ಎಲ್ಲರಿಗೂ crack S S C exam at S S C Kannada G K YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸೊ ಇವತ್ತಿನ ಮಾಹಿತಿ ತುಂಬ ಇಂಪಾರ್ಟೆಂಟ್ ಆಗಿದೆ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಸೊ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇದೇ ರೀತಿ ಅಪ್ಡೇಟ್ಗಾಗಿ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ನೋಡಿರಬಹುದು, so S S C M T S exam leak ಆಗಿತ್ತು. ಸೊ ಅದು ಉತ್ತರಾಖಂಡ ಡೆಹ್ರಾಡೂನಲ್ಲಿ. ಸೊ ಎಮ್ ಟಿ ಎಸ್ ಪರೀಕ್ಷಾ ಕೇಂದ್ರದಲ್ಲಿ ಭೂಗತ ರಹಸ್ಯ ಕೋಣೆಯಲ್ಲಿ ಪ್ರಾಕ್ಸಿ ಸರ್ವರ್ ಅನ್ನು ಸ್ಥಾಪಿಸಲಾಗಿತ್ತು. ವಂಚನೆ ಮಾಫಿಯಾ ಕೇಂದ್ರದಲ್ಲಿರುವ ಎಲ್ಲ ನೂರು ವಿದ್ಯಾರ್ಥಿಗಳ I P ವಿಳಾಸಗಳಿಗೆ ಪ್ರವೇಶವನ್ನು ಹೊಂದಿತ್ತು. ಹಣ ಪಾವತಿಸಿದವರಿಗೆ ಆನ್ಲೈನ್ ನಕಲು ಮಾಡಲು ಅವರು ಅವಕಾಶ ಮಾಡಿಕೊಟ್ಟರು. ಆನ್ಲೈನ್ ಪರೀಕ್ಷೆಯನ್ನು ನಡೆಸುವ ಕಂಪನಿಯ ಸರ್ವರನ್ನು ಕೂಡ ಇವರು ಹ್ಯಾಕ್ ಮಾಡಿದರು. ಸೊ ನೆಕ್ಸ್ಟ್ ವಿಡಿಯೋ ಇದೆ, ನಿಮಗೆ ತೋರಿಸ್ತೀನಿ. ಸೊ ನೋಡ್ತಿರಬಹುದು, ಇವರು ಇಬ್ಬರು ಆರೋಪಿಗಳು. ಸೊ ಉತ್ತರಾಖಂಡ್ನಲ್ಲಿ ಫೆಬ್ರವರಿ ನಾಲ್ಕರಿಂದ S S C M T S ನೇಮಕಾತಿ ಪರೀಕ್ಷೆ ನಡೆಸುತ್ತಿದೆ. ಡೆಹ್ರಾಡೂನ್ನಲ್ಲಿರುವ ಮಹಾದೇವ್ ಡಿಜಿಟಲ್ ವಲಯ ಪರೀಕ್ಷಾ ಕೇಂದ್ರದಲ್ಲಿ ಮಾಸ್ಟರ್ ಕಂಪ್ಯೂಟರನ್ನು ಹ್ಯಾಕ್ ಮಾಡುವ ಮೂಲಕ ವಂಚನೆಗೆ ಅನುಕೂಲ ಮಾಡಿಕೊಡಲಾಗುತ್ತಿತ್ತು. ಉತ್ತರ ಪ್ರದೇಶ ಮತ್ತು ಉತ್ತರಾಖಂಡ ವಿಶೇಷ ಕಾರ್ಯಪಡೆ ಅಂದರೆ ಎಸ್ ಟಿ ಪಿ ಸೊ ಇಬ್ಬರು ಆರೋಪಿಗಳನ್ನು ಬಂಧಿಸಿದೆ. ಒಬ್ಬರು ನಿತೇಶ್ ಕುಮಾರ್ ಮತ್ತು ಭಾಸ್ಕರ್ ನೈತಾನೆ ಅಂತ ಹೇಳಿ ಸೊ ಬಂಧಿಸಲಾಗಿದೆ ಸ್ನೇಹಿತರೆ, ನೀವು ನೋಡ್ತಿರ್ಬೋದು. ಸೊ ನೋಡಿ, ಅವ್ರು ಹ್ಯಾಕ್ ಮಾಡಿದರು ಎಮ್ ಟಿ ಎಸ್ ಎಕ್ಸಾಮ್ನ. ಸೊ ನೆಕ್ಸ್ಟ್ ವಿಡಿಯೋ ಇದೆ, ನೋಡ್ಕೊಂಬನ್ನಿ.
मैं इसलिए तो कह रहा था।
ಇವ್ರು ನೋಡಿ, ಭೂಮಿಯಲ್ಲಿ
बंद कर दिया, बंद कर दिया।
ಸರ್ವರ್ನ ಇಟ್ಟು ಎಮ್ ಟಿ ಎಸ್ ಎಕ್ಸಾಮ್ನ ಹ್ಯಾಕ್ ಮಾಡಿದರು.
बता दिया किसी ने?
ಸೊ ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇದೇ ರೀತಿ ಅಪ್ಡೇಟ್ಗಳಿಗಾಗಿ. ಸೊ ನೆಕ್ಸ್ಟ್ ಮರು ಪರೀಕ್ಷೆ ನಡೆಸ್ತಾರಾ ಅಂತ ಹೇಳಿ ಏನಾದರೂ ಗೊತ್ತಾದರೆ ಅದ್ರ ಮೇಲೆ ನಾವು ಖಂಡಿತವಾಗಿ ಕ್ಲಾಸ್ ಮಾಡ್ತೀನಿ. ಸೊ ನೋಡಿ ಅವ್ರು ಹೇಗೆ ಹ್ಯಾಕ್ ಮಾಡಿದ್ರು ಅಂತ ಹೇಳಿ.
कर लिया।
कोई बात नहीं, सब चीज।